ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾದ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಮುಸ್ಲಿಂ ಜಿಹಾದಿ ಹಾಗೂ ಬಾಂಗ್ಲಾ ದೇಶದ ವಿರುದ್ಧ ಪ್ರತಿಭಟನೆ. ಇಂದು ಗದಗ ನಗರದ ಮುಳುಗುಂದ ನಾಕಾ ಹಾಗೂ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟಿಸಿದ ಹಿಂದೂಪರ ಸಂಘಟನೆ ಹಾಗೂ ಬಿಜೆಪಿ ಪಕ್ಷದ ವತಿಯಿಂದ ಕಾರ್ಯಕರ್ತರು ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾದ ಹಿಂದೂ ಬಾಂಧವರ ಮೇಲೆ ಅಲ್ಲಿನ ಬಹುಸಂಖ್ಯಾತ ಮುಸ್ಲಿಂ ಸಮುದಾಯ ನಡೆಸುತ್ತಿರುವ ಅನ್ಯಾಯ, ಅತ್ಯಾಚಾರ, ದರೋಡೆ ಹಾಗೂ ಮತಾಂತರವನ್ನ ಖಂಡಿಸಿ ಇಂದು ಗದಗ ನಗರದಲ್ಲಿ ಬೈಕ್ ರ್ಯಾಲಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಅವರೊಂದಿಗೆ ಸ್ಥಳೀಯ ಸರ್ಕಾರದ ವಿರುದ್ಧ ಕೂಡ ಘೋಷಣೆ ಕೂಗಿದರು. ಬಾಂಗ್ಲಾದಲ್ಲಿ ಹಿಂದೂಗಳ ವಿರುದ್ಧ ನಡೆಯುತ್ತಿರುವ ಅನ್ಯಾಯದ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಕೊಡದಿದೆ. ಇದರ ಸವಿಸ್ತಾರ, ಮನವಿಯಲ್ಲಿರುವಂತಹ ಸವಿಸ್ತಾರವನ್ನು ಮಾನ್ಯ ಶ್ರೀ ಘೋರ್ಪಡೆ ಅವರು ಪ್ರಸ್ತಾಪ ಮಾಡ್ತಾರೆ.
ಹಿಂದೂ ಹಿತರಕ್ಷಣಾ ವೇದಿಕೆ ಗದಗ ಜಿಲ್ಲೆ ವತಿಯಿಂದ ಆಯೋಜಿಸಿದಂತ ಈ ಸಾಂಕೇತಿಕ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಂಡಂತ ಎಲ್ಲ ಸಹೋದರ ಸಹೋದರಿಯರೇ, ಹಿಂದೂ ಹಿತರಕ್ಷಣಾ ವೇದಿಕೆಯಿಂದ ರಾಷ್ಟ್ರಪತಿಗಳಿಗೆ ಸಲ್ಲಿಸುವಂತಹ ಮನವಿಯನ್ನು ಸ್ವೀಕರಿಸ ಆಗಮಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳೇ, ತಮ್ಮ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳೇ, ನಾವು ಭಾರತದ ಮಹಾಮಹಿಮ್ ರಾಷ್ಟ್ರಪತಿ ಮಹೋದಯ ಅವರಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮನವಿಯ ಶೀರ್ಷಿಕೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಹಾಗೂ ಅಲ್ಲಿನ ಮತೀಯ ಅಲ್ಪಸಂಖ್ಯಾತ ಜನರ ಮೇಲೆ ಆಗ್ತಾ ಇರುವಂತ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯಗಳನ್ನ ತಡೆಗಟ್ಟುವುದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವುದಕ್ಕೆ ಆಗ್ರಹಿಸಿ ಇದೆ. ನಾವು ಹಿಂದೂ ಹಿತರಕ್ಷಣಾ ವೇದಿಕೆ ಗದಗ ಜಿಲ್ಲೆ ವತಿಯಿಂದ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂತಹ ಅಲ್ಲಿನ ಮತೀಯ ಅಲ್ಪಸಂಖ್ಯಾತರು, ಮಹಿಳೆಯರು, ಅಲ್ಲಿನ ದೇವಸ್ಥಾನಗಳು ಮತ್ತು ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥರು, ಅವರ ಶಿಷ್ಯಂದರು ಆಗುವಂತ ಈ ಕೊಲೆಗಳನ್ನ, ಲೂಟಿಯನ್ನ, ಅನಾಗರಿಕ ಅಮಾನವೀಯ ಕೃತ್ಯಗಳನ್ನ, ದೌರ್ಜನ್ಯಗಳನ್ನ ಒಟ್ಟಾಗಿ ಖಂಡಿಸ್ತಾ ಇದ್ದೀವಿ. ಹಾಗೂ ಇದು ತುಂಬಾ ಕಳಕಳಿಯ ವಿಷಯವಾಗಿದ್ದು, ಸಂಕಟದ ವಿಷಯವಾಗಿದ್ದು, ಇದನ್ನ ನಾವು ತಮ್ಮ ಮೂಲಕ ಮಹಾಮಹಿಮ ರಾಷ್ಟ್ರಪತಿಗಳ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀವಿ. ಈಗಲೇ ಇವರು ಭಾರತ ಸರ್ಕಾರದ ವತಿಯಿಂದ ಬಾಂಗ್ಲಾದೇಶದವರೆಗೆ ಈ ಸುದ್ದಿಯನ್ನ ತಲುಪಿಸೋದು, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಹೋರಾಟ ನಡೆದಿದೆ. ಹಾಗೂ ಒಂದು ವೇಳೆ ಇದೇ ರೀತಿ ದೌರ್ಜನ್ಯಗಳು ಮುನ್ನಡೆದರೆ ಮುಂಬರುವ ದಿನಗಳಲ್ಲಿ ಬೀದಿಗಿಳಿದು ಇನ್ನೂ ಹೆಚ್ಚಿನ ಹೋರಾಟವನ್ನು ಹಿಂದೂ ರಕ್ಷಣಾ ವೇದಿಕೆ ಮಾಡುತ್ತೆ ಅನ್ನುವಂತಹ ಸಂಗತಿಯನ್ನ ಗೌರವಪೂರ್ವಕವಾಗಿ ತಮ್ಮ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೀವಿ. ಇದನ್ನ ದಯವಿಟ್ಟು ಇಮೇಲ್ ಮುಖಾಂತರ, ಫ್ಯಾಕ್ಸ್ ಮುಖಾಂತರ, ಯಾವ ಮಾಧ್ಯಮದ ಮುಖಾಂತರ ತಾವು ಕಳಿಸೋದಕ್ಕೆ ಸಾಧ್ಯ ನಾವು ಅದನ್ನ ಕಳಿಸ್ಬೇಕು ಅಂತ.
ತಾವು ಕಳಿಸ್ಬೇಕು ಅಂತ ಹೇಳಿ
ನೀವು ಬರ್ರಿ, ಅವ್ರ ಕೈ ಕೊಡ್ರಿ ಸರ್, ನೀವು ಹಿಂದ್ ಬರ್ರಿ.
ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಈ ಪ್ರತಿಭಟನಾ ಪತ್ರವನ್ನ ತಮ್ಮ ಮೂಲಕ ಸಲ್ಲಿಸ್ತಾ ಇದ್ದೀವಿ ಮಾನ್ಯರೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಿಲ್ಲಲಿ.
ಲೈವ್ ಇರೋಲ್ಲಕ್ರಿ, ನಮಗ್ ಬರಲ್ಲ, ಕವರ್ ಆಗಲ್ಲ.
ಚಂದ್ರಕಿ ಮತಾಂಧ ಬಾಂಗ್ಲಾ ಸರ್ಕಾರಕ್ಕೆ, ಭಯೋತ್ಪಾದನೆ ಮಾಡುತ್ತಿರುವಂತ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವಂತ ಬಾಂಗ್ಲಾ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬಾಂಗ್ಲಾದಲ್ಲಿರುವಂತ ಮುಸ್ಲಿಂ ಜಿಹಾದಿಗಳಿಗೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವಂತ ಮುಸ್ಲಿಂ ಜಿಹಾದಿಗಳಿಗೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವಂತ ಮುಸ್ಲಿಂ ಜಿಹಾದಿಗಳಿಗೆ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಮತಾಂಧ ಬಾಂಗ್ಲಾ ಸರ್ಕಾರಕ್ಕೆ, ಮತಾಂಧ ಬಾಂಗ್ಲಾ ಸರ್ಕಾರಕ್ಕೆ, ಭಯೋತ್ಪಾದನೆ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವಂತಹ ಬಾಂಗ್ಲಾ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಮ್ಯಾಗ ಇಡೀರಿ, ಇಲ್ಲಿ ಅಡ್ಡ ಬರುತ್ತೆ ಫ್ಲಾಗ್ ಮ್ಯಾಗ ಇಡ್ರಿ.
ಬಾಂಗ್ಲಾದಲ್ಲಿ ಹಿಂದೂಗಳ ಪರವಾಗಿ ವಕಾಲತ್ತು ಮಾಡದೇ ಇರುವಂತಹ ವಕೀಲರಿಗೆ, ಕಾನೂನು ಸುವ್ಯವಸ್ಥೆ ಮಾಡುವಂತ ಬಾಂಗ್ಲಾ ಸರ್ಕಾರಕ್ಕೆ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ತಾವು ಹಿಂದೂ ಹಿತರಕ್ಷಣಾ ವೇದಿಕೆಯಿಂದ ಮಾನ್ಯ ಗಣವೇತ ರಾಷ್ಟ್ರಪತಿಗಳಿಗೆ ನೀಡಿರುವ ಮನವಿಯನ್ನು ನಾವು ಹಿಂದೆ ರಾಷ್ಟ್ರಪತಿಗಳ ಕಚೇರಿಯವರಿಗೆ ತಲುಪಿಸುತ್ತೇವೆ. ಅದರ ಕಾಪಿಯನ್ನು ಸಹ ತಮಗೆ ನೀಡುತ್ತೇವೆ. ತಾವು ಇದುವರೆಗೆ ರಸ್ತೆ ತಡೆಯನ್ನು ಮಾಡಿದಿರಿ, ಸ್ವಲ್ಪ ಟ್ರಾಫಿಕ್ ತೊಂದರೆಯಾಗಿದೆ. ತಾವು ಸ್ವಲ್ಪ ಬೇಗ ಇದನ್ನು ಮುಗಿಸ್ಬೇಕಂತೇಳಿ ನಮ್ಮಲ್ಲಿ ವಿನಂತಿ, ತಮ್ಮಲ್ಲಿ ವಿನಂತಿ. Thank you.
ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ.
भारत माता की, बोलो गंगा माता की, बोलो।